Some mistakes get made, that's alright, that's okay. In the end, it's better for me. That's the moral of the story, babe.
ಹಾಂ, ಏನಾಗಿದೆ ನಿಂಗೆ?
ತಲೆ ನೆಸೋದು.
ಹಾಂ, ಕಮಲಮ್ಮಂಗೆ ನೋಡ್ರಿ ಹುಷಾರಿಲ್ಲ ಅಂದರೆ ಬೆಳಗ್ಗೆ ಬೆಳಗ್ಗೆ ಬರ್ತಾರೆ, ಅವ್ರವ್ರ ಡ್ಯೂಟಿ ಮಾಡ್ತಾರೆ,
ಬೈಸ್ಕೊತಾರ, ಹಂಗೆ ಹೋಗ್ತಾರ.
ಬೈಸ್ಕೋತಾರೆ. ನಮ್ಮ ಅತ್ತೆ ಬೈತಾರೆ ಫೋನ್ ಮಾಡಲ್ಲಂತ. ಹಾಂ ಕಮಲಮ್ಮ, ಏನು ಮಾಡಬೇಕು, ಜೀವನ ಅದೇ.
ಹ್ಞೂನಮ್ಮ, ಬೈತಾರೆ, ಏನು ಮಾಡೋದು? ಒಬ್ಬೇಕು ಮಾಡಕ್ಕೆ ಏನು ಮಾಡೋಕ್ಕಾಗುತ್ತೆ?
ಹಾಂ,
ಬೈಸ್ಕೋಬೇಕು, ಹಂಗೆ ಮಾಡಬೇಕು.
ಅದೇ ಅದೇ.
ಬೇಡ ಅಂದರೆ ನಡೆಯಲ್ಲಲ್ಲವ. ಹಾಂ.
ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಎಲ್ಲರಾಗಿದ್ದೀರಾ? ಇವತ್ತು ನಾನು ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. ಇಷ್ಟು ದಿನ ನಾವು ವ್ಲಾಗ್ ಯಾಕೆ ಮಾಡಿಲ್ಲ ಅಂದರೆ, ನಾನು ಗೈಸ್ ಎಲ್ಲಿ ಆಚೆನೇ ಹೋಗಲಿಲ್ಲ, ಅದಕ್ಕೆ ವ್ಲಾಗ್ ಮಾಡಲಿಲ್ಲ. ಮನೆದಿಂದ ಶಾಪ್, ಶಾಪ್ದಿಂದ ಮನೆ ಇಷ್ಟೇ ಆಗೋಗಿತ್ತು, ಅದಕ್ಕೆ ವ್ಲಾಗ್ ಮಾಡಿಲ್ಲ. ಯಾರ್ಯಾರಿಗೆ ಮನೆ ವ್ಲಾಗ್ ಇಷ್ಟ ಆಗುತ್ತೆ ಇಲ್ಲ ಅಂತ ನಾನು ವ್ಲಾಗ್ ಮಾಡಲಿಲ್ಲ. ಬಟ್ ಅಂದ್ರೆ ಇವತ್ತೇ ಇವತ್ತು ನಾನು ಮನೆಗೆ ವ್ಲಾಗ್ ಮಾಡ್ತೀನಿ ಮತ್ತು ಶಾಪ್ಗೂ ಹೋಗ್ತಾ ಇದ್ದೀನಿ. ಅಲ್ಲಿನೂ ನಿಮಗೆ ತೋರಿಸ್ಕೊಡ್ತೀನಿ ನಾವು ಶಾಪಲ್ಲಿ ಏನೇನು ನಾವು ವರ್ಕ್ ಮಾಡ್ತಾ ಇದ್ದೀವಂತ. ಆಚೆ ಹೋದರೆ ವ್ಲಾಗ್ ಮಾಡಂಗೆ ಅನಿಸ್ತೆ, ಮನೆಗಿದ್ರೆ ಏನು ವ್ಲಾಗ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಬಟ್ ತುಂಬ ಜನ ನಮ್ಮ ಫ್ರೆಂಡ್ಸ್ ಅಂತಾರೆ, ಯಾಕೆ ಟೂ ಟೂ ವೀಕ್ಸ್ ಆಯಿತು ಇನ್ನೂ ವ್ಲಾಗ್ ಹಾಕಲಿಲ್ಲ ಹಂಗೆ ಹಿಂಗೆ ಅಂತಾರೆ. ಏನಕ್ಕಿರಲಿ ಮನೆಯಿಂದಕ್ಕಿರಲಿ ವ್ಲಾಗ್ ಮಾಡ್ತಾ ಇರೋ ಅಂತ ಹೇಳ್ತಾರೆ. ಸರಿ, ಅದಕ್ಕೆ ನಾವು ಇವತ್ತೆ ಮನೆಗೆ ನಾವು ಏನೇನು ಮಾಡ್ತಾ ಇದ್ದೀವಿ ಅಂತ ಇವತ್ತು ಅದೇ ನಿಮಗೆ ವ್ಲಾಗಲ್ಲಿ ತೋರಿಸ್ಕೊಡ್ತೀನಿ. ಒಬ್ಬಳೇನೆ ವ್ಲಾಗ್ ಮಾಡೋಕ್ಕೂ ತುಂಬ ಬೇಜಾರಾಗುತ್ತೆ ಗೈಸ್. ಯಾಕಂದ್ರೆ ತುಂಬ ನನ್ನ ಜೊತೆ ಯಾರೋ ಫ್ರೆಂಡ್ಸ್ ಅಂತ ಇದ್ದರೆ ವ್ಲಾಗ್ ಮಾಡೋಕ್ಕೆ ಸರಿ ಹೋಗುತ್ತೆ. ಬಟ್ ಒಬ್ಬಳೇ ವ್ಲಾಗ್ ಮಾಡಬೇಕಂದ್ರೆ ತುಂಬ ಬೋರ್ ಆಗುತ್ತೆ ನೋಡ್ರಿ. ನಾನು ಬರೀ ಒಬ್ಬಳೇ ನಿಮ್ಮ ಜೊತೆ ಹಿಂಗೆ ಮಾತಾಡ್ತಾ ಇರ್ತೀನಿ. ಯಾರೇ ಜೊತೇಲಿದ್ದರೆ ಕಾಮಿಡಿ ಮಾಡ್ಕೋತು ನಾವು ವ್ಲಾಗ್ ಮಾಡ್ಬೋದು. ಬಟ್ ತುಂಬ ಒಬ್ಬ ಒಬ್ಬರು ವ್ಲಾಗರ್ಗೆ ಒಬ್ಬರೇ ವ್ಲಾಗ್ ಮಾಡಬೇಕಂದ್ರೆ ಸ್ವಲ್ಪ ಬೇಜಾರೇ ಆಗುತ್ತೆ. ಆಚೆ ಹೋದರೆ ಸ್ವಲ್ಪ ಜನ ಇರ್ತಾರೆ, ಅವ್ರ ಜೊತೆನೂ ನಾವು ಮಾತಾಡ್ಕೋತನು ವ್ಲಾಗ್ ಮಾಡ್ಬೋದು. ಬಟ್ ಒಬ್ಬಳೇ ಒಬ್ಬಳೇ ವ್ಲಾಗ್ ಮಾಡಬೇಕಂದ್ರೆ ಸ್ವಲ್ಪ ಒಂಥರ ಬೇಜಾರಾಗಿ ಹೋಗುತ್ತೆ. ಅದಕ್ಕೆ ನಾನು ಇಷ್ಟು ದಿನ ವ್ಲಾಗ್ ಮಾಡಲಿಲ್ಲ. ಬಟ್ it's okay. ಎಲ್ಲ ಫ್ರೆಂಡ್ಸ್ ಅಂತಾರೆ, ಇಲ್ಲ ನೀವು ಒಬ್ಬಳಕ್ಕಿರಲಿ ಮನೆಯಿಂದಕ್ಕಿರಲಿ ಇವತ್ತು ಏನು ನೀನು ಅಡುಗೆ ಮಾಡಿದ್ಯಾ ಏನು ಮಾಡಿದ್ಯಾ ಅದೇ ಹಾಕ್ತಾ ಇರೋ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಇವತ್ತು ನೋಡೋಣ, ಅದೇ ಹಾಕ್ತೀನಿ ನೋಡೋಣ, ನಿಮ್ಗೆ ಎಷ್ಟು ಅದು ಇಷ್ಟಪಟ್ಟು ನೀವು ನೋಡ್ತೀರಾ. ಹಾಗೆ ನಾನು ಹಾಗೆ ವಿಡಿಯೋ ಮಾಡ್ತಾ ಇರ್ತೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನೋಡಿ ಇಲ್ಲಿ ನಾನು ಮಸಾಲೆ ರೊಟ್ಟಿ ಮಾಡಿದ್ದೆ. ಹಾಗೆ ಆಫ್ಟರ್ನೂನ್ಗೆ ಇಲ್ಲಿ ನಮ್ಮ ಹಸ್ಬೆಂಡ್ ಅವರಿಗೆ ನೋಡ್ರಿ ಇಲ್ಲಿ ಸಾಂಬಾರು ಮತ್ತು ರೈಸ್ ಹಾಗೆ ಮಾಡಿಟ್ಟಿದ್ದೀನಿ. ಈಗ ನಾನು ಶಾಪ್ಗೆ ಹೋಗೋ ಟೈಮ್ ಆಗಿದೆ, ಈಗ ಶಾಪ್ ಹೋಗ್ತೀನಿ. ಇಲ್ಲಿ ಶಾಪಲ್ಲಿ ನೋಡ್ರಿ ಕಮಲಮ್ಮನೇ ಹತ್ತುವರೆಗೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಫುಲ್ ಕಸ ಹುಡುಗಿ ಎಲ್ಲ ಕ್ಲೀನ್ ಮಾಡೋಕೆ ಹೇಳ್ತೀನಿ ಡೈಲಿ.
ಶಾಪಲ್ಲಿ ಬಂದ ಮೇಲೆ ಇದೇ ನನ್ನ ಫಸ್ಟ್ ಡ್ಯೂಟಿ. ಮೆಜರ್ಮೆಂಟ್ ಹಾಕಿ ಫ್ಯಾಬ್ರಿಕ್ನ ನಾನು ಕಟ್ ಮಾಡಬೇಕು, ಯಾಕಂದರೆ ಆಮೇಲೆ ಆಂಟಿ ಬರ್ತಾರೆ ಸ್ಟಿಚ್ ಮಾಡೋಕ್ಕಂತ. ಅದಕ್ಕೆ ನಾನು ಬೇಗ ಕಟಿಂಗ್ ಮಾಡಿ ಇಡಬೇಕಾಗುತ್ತೆ. ಅದಕ್ಕೆ ನೋಡ್ರಿ ಇಲ್ಲಿ ನಾನು ಕಟಿಂಗ್ ಮಾಡ್ತಾಯಿದ್ದೀನಿ. ನಾನು ನನ್ನ ಶಾಪಲ್ಲಿ ಮಾಸ್ಟರ್ಜಿ ಇಡ್ಬೋದು, ಅಂದರೆ ಅವರೇ ಕಟಿಂಗ್ ಮಾಡ್ತಾರೆ, ಅವರೇ ಸ್ಟಿಚ್ ಮಾಡ್ತಾರೆ. ಬಟ್ ನಾನು ಡಿಸೈನ್ ಮಾಡಿರೋದು ನಾನೇ ಕಟ್ ಮಾಡಬೇಕಂತ ನಂಗೆ ತುಂಬ ಇಷ್ಟ ಆಗುತ್ತೆ, ಯಾಕಂದರೆ ಪರ್ಫೆಕ್ಟ್ ಫಿಟ್ಟಿಂಗ್ ಬರಲಿ ಅಂತ. ಇಲ್ಲಿ ನೋಡ್ರಿ, ಇಲ್ಲಿ ಆಂಟಿನ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಬ್ಲೌಸ್ ಕಟ್ ಮಾಡಿ ನಾನೇ ಕೊಟ್ಟಿರೋದು, ಬಟ್ ಆಂಟಿ ಈ ಥರ ಎಲ್ಲ ಸ್ಲೀವ್ಸ್ ಎಲ್ಲ ಡಿಸೈನ್ ಮಾಡ್ತಾರೆ. ಇದೊಂದು ಬ್ಲೌಸ್ ಇದೆ ಆಂಟಿ, ಇದು ಒಂದು ತೋರಿಸ್ರಿ. ಕ್ಲೈಂಟ್ದು ರಿಕ್ವೈರ್ಮೆಂಟ್ ಹೆಂಗಿತ್ತು ಆ ಥರ ನಾವು ಮಾಡಿದ್ವಿ. ಇನ್ನೊಂದು ಸ್ವಲ್ಪ ಫಿನಿಶಿಂಗ್ ಇನ್ನೂ ಬಾಕಿ ಇದೆ, ಐರನ್ ಮಾಡಬೇಕು, ಇಲ್ಲೆಲ್ಲ ಬಟನ್ಸ್ ಹಚ್ಚಬೇಕು. ಮತ್ತು ಈ ಥರ ಬ್ಲೌಸ್ ಎಲ್ಲ ಡಿಸೈನ್ ಮಾಡಿಕೊಡ್ತಾರೆ. ಈಗ ಬಂದು ಮೇನ್ ಗೌನು ಅವರೇ ಸ್ಟಿಚ್ ಮಾಡ್ತಾ ಇದ್ದಾರೆ, ಅದೊಂದು ನಿಮ್ಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ರಿ ಆಂಟಿ, ನಾ ಹೇಳ್ದಲ್ವ ಮದರ್ಸ್ ಡಾಟರ್ಸ್ ಡಿಸೈನ್ ಇದೆ, ಅದನ್ನು ಅವರೇ ಸ್ಟಿಚ್ ಮಾಡ್ತಾ ಇದ್ದಾರೆ. ನಾ ಫುಲ್ ಇದು ಮುಂದೆ ನಿಂತಿನೇ ಸ್ಟಿಚ್ ಮಾಡ್ಕೋತಾ ಇರೋದು ಇದು ಗೌನ್ನ, ಫುಲ್ ಡಿಸೈನರ್ ಇದು ಇರೋದು ಕಾರಣಕ್ಕೆ. ಆಂಟಿ ನಂಗೆ ಫುಲ್ ಸಪೋರ್ಟ್ ಆಗಿದ್ದಾರೆ. ಆಂಟಿ ಕಡೆನೂ ಜಾಸ್ತಿ ಕ್ಲೈಂಟ್ ಇದ್ದಾರೆ ಮನೆಗೆ, ಅಂದರೂ ನನಗೆ ಬಂದು ತುಂಬ ಹೆಲ್ಪ್ ಮಾಡ್ತಾರೆ. ಅವರೆಲ್ಲ ಕುಚ್ಚು ಕಟ್ತಾರೆ, ಸೀರೆ ಕುಚ್ಚು ಫಾಲ್ ಇಲ್ಲ ಅಲ್ವಾ ಆಂಟಿ?
ಹಾಂ, ಸೀರೆ ಕುಚ್ಚು, ಕ್ರೋಶ,
ಹಾಂ,
ಬೇಬಿ ಕುಚ್ಚು, ಎಲ್ಲ ಥರ ಕುಚ್ಚು ಕಟ್ತೇನೆ.
ಎಲ್ಲ ಥರ ತುಂಬ ಫಿನಿಶಿಂಗ್ ಆಗಿ ಕುಚ್ಚುಗಳು ಕಟ್ತಾ ಇರ್ತಾರೆ. ನಾವು ತುಂಬ ರಿ ರಿಕ್ವೆಸ್ಟ್ ಮಾಡಿ ಇವ್ರಿಗೆ ಕರೆಸ್ತೀನಿ ಬರ್ರಿ ಆಂಟಿ ಅಂತ. ನಮ್ಮ ಚರಣ್ ಅವರು ಶಾವಿಗೆ ಭಾತ್ ಬೇಡಿದ್ರಂತ, ಇಲ್ಲಿ ನಾನು ಶಾವಿಗೆ ಭಾತ್ ಮಾಡಿದ್ದೀನಿ. ಸಾಯಂಕಾಲ ಎಂಟು ಗಂಟೆಗೆ ಹಸು ಆಗಿದೆ ಅಂತ ನಾನು ಬೇಗ ಮಾಡಿಬಿಟ್ಟೆ. ಇಲ್ಲಿ ನೋಡ್ರಿ, ಊಟ ಆಗಾನ ಇದೊಂದು ಡ್ಯೂಟಿ ಇದೆ ನಮ್ಮದು. ಏನಂದರೆ ಇದು ಬಿಗ್ ಬಾಸ್ ನೋಡ್ಬೇಕಂತ ಏನೋ ಟೈಮ್ ಪಾಸ್ ಅಂತ ನೋಡ್ತಾ ಇರ್ತೀವಿ. ಬಿಗ್ ಬಾಸ್ ಇದೆ ಮಾರ್ನಿಂಗಿಂದ ರೂಟೀನ್ ಇದೇ ಇದೆ ಗೈಸ್. ಮಾರ್ನಿಂಗ್ ಎದ್ದೊಳ್ಬೇಕು, ಅಡುಗೆ ಮಾಡಬೇಕು, ಶಾಪ್ಗೆ ಹೋಗಬೇಕು, ಬರಬೇಕು, ಅಡುಗೆ ಮಾಡಬೇಕು, ಇದು ಬಿಗ್ ಬಾಸ್ ನೋಡಬೇಕು, ಮಲಗಬೇಕು. ಅದಕ್ಕೋಸ್ಕರ ನಾನು ಏನೂ ವಿಡಿಯೋ ಮಾಡಲಿಲ್ಲ. ಬಟ್ ಗೈಸ್ ನೋಡೋಣ, ಬೆಂಗಳೂರಲ್ಲಿ ನೆಕ್ಸ್ಟ್ ವೀಕ್ ಹೋಗ್ತಾ ಇದ್ದೀನಿ. ಸ್ಪೆಷಲ್ ಫ್ಯಾಬ್ರಿಕ್ ತಗೊಳ್ಳೋಕ್ಕೆ ಹೋಗ್ತಾ ಇದ್ದೀನಿ. ನೋಡೋಣ ಎಷ್ಟು ಚೀಪ್ ಪ್ರೈಸ್ಗೆ ಎಲ್ಲಿ ಚೆನ್ನಾಗಿ ಫ್ಯಾಬ್ರಿಕ್ ನಮಗೆ ಸಿಗುತ್ತೆ, ಒಳ್ಳೆ ಕ್ವಾಲಿಟಿ ಫ್ಯಾಬ್ರಿಕ್ ಸಿಗುತ್ತೆ. ಚೀಪ್ ಅಂತ ಇಲ್ಲ, ಬಟ್ ನನಗೇನು ಪ್ರೈಸ್ಗಿಂತ ಮ್ಯಾಟರ್ ಏನಂದರೆ ಫ್ಯಾಬ್ರಿಕ್ ತುಂಬ ಚೆನ್ನಾಗಿರಬೇಕು, ಚೀಪ್ ಪ್ರೈಸ್ ಬಂದು ನಾವು ಯಾವ ಥರ ಫ್ಯಾಬ್ರಿಕ್ ಹಾಕೊಳಕ್ಕಾಗಲ್ಲ, ಯಾಕಂದರೆ ಕಂಫರ್ಟೇಬಲ್ ಫಸ್ಟ್ ಇದೆ. ಟೇರ್ಕಟ್ ಆ ಥರ ಫ್ಯಾಬ್ರಿಕ್ ನಮ್ಗೆ ಯೂಸ್ ಮಾಡೋಕೆ ಇಷ್ಟ ಇಲ್ಲ. ಅದಕ್ಕೆ ಕಮ್ಮಿ ರೇಟ್ನಾಗೆ ಒಳ್ಳೆ ಕ್ವಾಲಿಟಿ ಫ್ಯಾಬ್ರಿಕ್ ಬೆಂಗಳೂರಲ್ಲಿ ಎಲ್ಲಿ ಸಿಗುತ್ತೆ ಅದು ನೋಡೋಣ. ಇದೆಲ್ಲ ಊಟ ಆಗಿದೆ. ನಮ್ಮ ಚರಣ್ ಅವರು ಹಾರ್ಲಿಕ್ಸ್ ತೊಗೊಂಡು ಬಾ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಇಲ್ಲಿ ಕಿಚನ್ನಾಗ ಬಂದಿದ್ದೀನಿ ಹಾರ್ಲಿಕ್ಸ್ ಮಾಡಿಕೊಡೋದಕ್ಕೆ. ಮತ್ತು ನಿಮ್ಗೆ ಇವತ್ತಿನ ಬ್ಲಾಗ್ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಮಾಡಿ ಹೇಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆಲ್ಲರಿಗೆ ಬಾಯ್.